ಬಹಳ ನೋವಿನ ದಿನ. ಸಂವಿಧಾನ ಶಿಲ್ಪಿ, ವಿಶ್ವಜ್ಞಾನಿ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕಳೆದುಕೊಂಡಂತಹ ದಿನ. ಮೋಸ್ಟ್ಲಿ ಇಡೀ ಭಾರತ ದೇಶ ಕತ್ತಲಲ್ಲಿ ಮುಳುಗಿದಂತಹ ದಿನ ಇವತ್ತು. ಬಹಳ ನೋವಿನ ಸಂಗತಿ. ಸೊ ಇವತ್ತಿನ ದಿನ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ರಾಜ್ಯವ್ಯಾಪ್ತಿ ಯಾರ್ಯಾರು ನಮ್ಮ ಸಂಘಟನೆಯಲ್ಲಿ ಸದಸ್ಯತ್ವ ತೊಗೊಂಡಿದ್ದಾರೋ ಅವರೆಲ್ಲರ ಮನೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ನಮನ ಸಲ್ಲಿಸುವ ಮೂಲಕ ನಾವಿವತ್ತು ವಿಧಾನಸೌಧದ ಮುಂಭಾಗ ನಾವು ಬಂದಿದ್ದೇವೆ. ಸೊ ಎಲ್ಲರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲ ಅಂತಂತಂದರೆ ನಮ್ಮ ಭಾರತ ದೇಶನೇ ಇಲ್ಲ. ಇವತ್ತು ಹುಟ್ಟೋ ಮಗುವಿಂದ ಸಾಯೋವರೆಗೂ ಒಂದು ಪ್ರತಿನಿತ್ಯ ಯಾವುದಾದ್ರೂ ಒಂದು ಕೆಲಸ ಮಾಡುತ್ತೆ ಅಂತಂತಂದರೆ ಅದು ಸಂವಿಧಾನ. ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಮಾರು 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಸಂವಿಧಾನ ಬರೆದು ಇವತ್ತು ಅವರು ನಮ್ಮ ಮುಂದೆ ಇಲ್ಲ. ಆದರೂ ಅವ್ರ ಸಂವಿಧಾನ ದಿನ ಹೇಳ್ತಾ ಇದೆ, ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಜೈ ಭೀಮ್ ಜೈ ಭೀಮ್ ಅಂತ ಹೇಳ್ತಾ ಇದೆ. ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಸೊ ಇವತ್ತು ಅವ್ರ ಬಗ್ಗೆ ಸಾಕಷ್ಟು ಜನ ಇವತ್ತು ಬಾಬಾ ಸಾಹೇಬ್ರು ಇಲ್ಲ ಅಂದರೆ ಯಾರೂ ಇಲ್ಲ. ಆದ್ದರಿಂದ ಎಲ್ಲ ಒಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಒಂದು ವರ್ಗಕ್ಕೆ ಸೀಮಿತ ಆಗಿ ಬಿಟ್ಟಿರೋದು ಎಲ್ಲ ಒಂದು ಕಡೆ ನೋವಿನ ಸಂಗತಿ. ಸೊ ಬಹಳ ಎಲ್ಲ ಒಂದು ಕಡೆ ನೋಡಿದ್ರೆ ಬೆರಳೆಣಿಕೆಯಷ್ಟು ಜನ ಇವತ್ತು ವಿಧಾನಸೌಧದ ಮುಂಭಾಗ ಮತ್ತು ಹಲವು ಭಾಗಗಳಲ್ಲಿ ಬಾಬಾ ಸಾಹೇಬರಿಗೆ ನಮನ ಸಲ್ಲಿಸುವಂಥ ಕೆಲಸ ಮಾಡ್ತಿದ್ದಾರೆ. ವಾಸ್ತವಾಂಶ ಏನು ಅಂತಂತಂದರೆ, ಇಡೀ ಭಾರತ ದೇಶದಲ್ಲಿ 140 ಕೋಟಿ ಜನರು ಏನಿದ್ದಾರೋ ಅವರೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣದಲ್ಲಿ ಬದುಕ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ನಮ್ಮ ಮಾಧ್ಯಮ ಮಿತ್ರರು ಸೇರಿ. ಎಲ್ಲ ಒಂದು ಕಡೆ ಇವತ್ತು ಮಾಧ್ಯಮ ಮಿತ್ರರು ಇಲ್ಲಿ ಬಂದು ನಮ್ಮ ಬಗ್ಗೆ ನಮ್ಮ ಮುಂದೆ ನಿಂತ್ಕೊಂಡಿದ್ದಾರೆ. ಬಹಳ ಖುಷಿ ಅನಿಸುತ್ತೆ. ನೀವು ಬಂದು ಪ್ರತಿಯೊಂದು ಮಾತು ಕೆಲವು ಸ್ಯಾಟಲೈಟ್ ಚಾನಲ್ಗಳು, ಕೆಲವು ಮನುವಾದಿಗಳ ಮಾಧ್ಯಮಗಳು ಕೆಲವರಿಗೆ ಸೇಲಾಗ್ಬಿಟ್ಟಿದ್ದಾರೆ. ದಯಮಾಡಿ ನೀವು ಅದನ್ನೆಲ್ಲ ಬಿಟ್ಬಿಡಿ. ಇವತ್ತು ನೀವು ಅಷ್ಟೇ, ನಿಮಗೆ ಕಾರ್ಯಾಂಗ, ಶಾಸಕಾಂಗ, ನ್ಯಾಯ ಅಂತಂದರೆ ಅದರಲ್ಲೂ ನಿಮ್ಮ ಮಾಧ್ಯಮ ಮಿತ್ರರು ನೀವು ಒಂದು ಅಂಗಾಗಿರ್ತೀರಿ. ಸೊ ಬಹಳ ನೋವಿನ ವಿಚಾರ ಇವತ್ತು ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಇಡೀ ರಾಜ್ಯವ್ಯಾಪ್ತಿ ಎಲ್ಲ 31 ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ ಮತ್ತು ಬೆಂಗಳೂರು ನಗರದಲ್ಲಿರುವಂತಹ ಎಲ್ಲ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷಗಳಲ್ಲಿ ಆಗ್ಬೋದು ಮತ್ತು BBMP ಆಗ್ಬೋದು, ಎಲ್ಲರೂ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನ ಸಲ್ಲಿಸುವ ಮೂಲಕ ನಾವೆಲ್ಲರೂ ಇವತ್ತು ವಿಧಾನಸೌಧದ ಮುಂಭಾಗ ನಾವಿವತ್ತು ಮಾಡಿದ್ದಾರೆ. ಸೊ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮೂಲಕ ಒಂದು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನೀವು ಯಾವಾಗಲೂ ಹೇಳ್ತಾ ಇರ್ತೀರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಿಲ್ಲ ಅಂತಂದರೆ ನಾನು ಕುರಿ ಕಾಯ್ಕೊಂಡಿರ್ಬೇಕಾಗಿತ್ತು ಅಂತ ಹೇಳ್ತಾ ಇರ್ತೀರಿ. ಆದರೆ ನೀವು ಅದು ಮಾತಿಂದಂತಲ್ಲ, ನಿಮ್ಮ ನಡವಳಿಕೆ ಆಗ್ಬೋದು ಮತ್ತು ಪರಿಶಿಷ್ಟ ಜಾತಿಗೆ, ಪರಿಶಿಷ್ಟ ಪಂಗಡಕ್ಕೆ ನೀವೇನು ಒಂದು ಯೋಜನೆಗಳು ಹಾಕ್ಕೊಂಡಿದ್ದಾರೋ ಅದು ದಿನನಿತ್ಯ ಅವ್ರಿಗೆ ಆಗಬೇಕು. ಮತ್ತು ನೀವು ಎಲ್ಲ ಒಂದು ಕಡೆ ಇವತ್ತೊಂದು ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಇಲ್ಲಿ ಬಂದು ನಮನ ಸಲ್ಲಿಸ್ಬಿಟ್ಟು ಹೋಗ್ಬಿಟ್ಟು ನಾನು ಮಾಡ್ತೀನಿ ಅಂತಂತ ಹೇಳೋದಲ್ಲ, ನೀವು ಹೇಳೋದೇ ಒಂದು, ಮಾಡೋದೇ ಒಂದು. ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಮಾಡಬೇಕು. ಮತ್ತು ನಮ್ಮೆಲ್ಲರ ದೇವರು ಪಿತಾಮಹ ಅವರಿಲ್ಲ ಅಂತಂದರೆ ನಾವು ಯಾರೂ ಇಲ್ಲ. ದಯಮಾಡಿ ಎಲ್ಲರೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನ ಸಲ್ಲಿಸಬೇಕು ಅಂತ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ವಿಧಾನಸೌಧದ ಮುಂಭಾಗದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ನಾವೆಲ್ಲರೂ ಸೇರಿ ಮಾಲಾರ್ಪಣೆ ಮಾಡುವ ಮೂಲಕ ನಾವು ನಮನ ಸಲ್ಲಿಸಿದ್ದೇವೆ. ಇವತ್ತು
ಕರ್ನಾಟಕ ಭೀಮಸೇನೆಯ ವತಿಯಿಂದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶಂಕರ್ ರಾಮಲಿಂಗಣ್ಣವರ ಆದೇಶದ ಮೇರೆಗೆ ನಾವು ಈ ದಿನ ವಿಧಾನಸೌಧ, ಬೆಂಗಳೂರು ಮುಂಭಾಗದಲ್ಲಿರುವ ವಿಧಾನಸೌಧ ಮುಂಭಾಗದಲ್ಲಿರುವ ನಮ್ಮೆಲ್ಲರ ನೆಚ್ಚಿನ ಆರಾಧ್ಯ ದೈವವಾದಂಥ ಸಂವಿಧಾನ ಶಿಲ್ಪಿ, ಭಾರತ ರತ್ನ, ಪುಸ್ತಕ ಪ್ರೇಮಿ, ಪರಿಸರ ಪ್ರೇಮಿ, ವಿಶ್ವಮಾನವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 68ನೇ ಪರಿನಿರ್ವಾಣ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಅತಿ ಉತ್ಸಾಹದಿಂದ ಭಾಗವಹಿಸಿದ್ದೀವಿ. ನಮ್ಮ ಕರ್ನಾಟಕ ಭೀಮಸೇನೆ ಏನು 30 ಜಿಲ್ಲಾಧಿಕಾರಿಗಳ ಮುಂಭಾಗದಲ್ಲೂ ಕೂಡ ನಮ್ಮ ಜಿಲ್ಲಾ ಶಾಖೆಗಳ ವತಿಯಿಂದ ಕೂಡ ಆಚರಣೆ ಮಾಡ್ತಾಯಿದ್ದೀವಿ. ಅದೇ ರೀತಿ ಒಂದು ಅತಿ ಸಂತೋಷವಾದ ವಿಚಾರ ಏನಂದರೆ, ಇಡೀ ಪ್ರಪಂಚದಾದ್ಯಂತ ನಿಮಿಷ ನಿಮಿಷಕ್ಕೂ ಏನಾದರೂ ಯಾವುದಾದ್ರೂ ಒಂದು ವ್ಯಕ್ತಿ ನಿಮಿಷ ನಿಮಿಷಕ್ಕೂ ಕೂಡ ಗೌರವಕ್ಕೊಳಪಡ್ತಾ ಇರೋಂಥ ಯಾವುದಾದ್ರೂ ಒಂದು ಅತ್ಯಮೂಲವಾದ ವ್ಯಕ್ತಿ ಅಂತ ಏನಾದರೂ ಇದ್ದರೆ ಪ್ರಪಂಚದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗ್ತದೆ.